ಒಂದು ವಿಚಾರವನ್ನು ವೀಕ್ಷಕರ ಗಮನಕ್ಕೂ ಕೂಡ ನಿಮ್ಮ ಬಾಯಿಂದ ಹೇಳಿಸ್ಬೇಕು. ಇಂಗ್ಲೀಷನ್ನು ಹೊರತುಪಡಿಸಿ ಸುಮಾರು ಈ ಥರ ಹನ್ನೆರಡು ಲ್ಯಾಂಗ್ವೇಜ್ಗಳಲ್ಲಿ, ಭಾಷೆಗಳಲ್ಲಿ ಮಾರ್ಟಿನ್ ಚಿತ್ರ ಬರ್ತಾ ಇದೆ. ಯಾವ್ಯಾವ್ದು ಆ ಭಾಷೆಗಳು?
Chinese, Japanese, Korean, Russian, Arabic, ಮತ್ತು ಇನ್ಯಾವ್ದು ಗುರು, ಕೊರಿಯನ್, ಒಂದು ಇಂಗ್ಲೀಷ್ ಮಾಡ್ತಾಯಿದ್ದೀವಿ.
Okay, right, ಹ್ಞೂ, okay ಓಕೆ, ಹಾಂ,
ಮತ್ತು ಅಫ್ಕೋರ್ಸ್ ನಮ್ಮ ಇಂಡಿಯನ್ ಲ್ಯಾಂಗ್ವೇಜಸಲ್ಲಿ ನಮ್ಮ ನಮ್ಮ ಕನ್ನಡ,
ರೈಟ್, ಹ್ಞೂ ಹ್ಞೂ
ತೆಲುಗು, ತಮಿಳ್, ಮಲಯಾಳಂ, ಹಿಂದಿ, ಬೆಂಗಾಲಿ ಮಾಡ್ತಾಯಿದ್ದೀವಿ.
ಹ್ಞೂ ಓಕೆ ಓಕೆ ಬಟ್ ಈ ಭಾಷೆಗಳಲ್ಲಿ ಯಾವ ಯಾವ ಭಾಷೆನ ನೀವೇ ಸ್ವತಃ ಡಬ್ ಮಾಡಿದ್ದೀರಿ?
ಸೊ ಈ ಥರ. ಇದು ಕನ್ನಡ, ಕನ್ನಡ, ಕನ್ನಡ.
ಓಕೆ, ಹ್ಞೂ, ಓಕೆ,
ಇಲ್ಲ, with the help of A I ಇವಾಗ ಟೆಕ್ನಾಲಜಿ ಇರೋದ್ರಿಂದ ಈಗ ಲಾಸ್ಟು ಗೋಸ್ಟ್ ಅನ್ನೋದು ಒಂದು ಸಿನಿಮಾನೂ ಮಾಡಿದರು ನಮ್ಮ ಶ್ರೀನಿ ಅವರು ಡೈರೆಕ್ಟರು.
right, ಹಾಂ, ಹ್ಞೂ ಹ್ಞೂ
ಗೋಸ್ಟಲ್ಲೂ ಹಂಗೆ ಮಾಡಿದ್ರು.
ಹ್ಞೂ
ನಮ್ಮ ಮಾಡ್ಯುಲೇಷನ್ನು, ಇಂಟೋನೇಷನ್ನು ಎ ಐ ರೀಡ್ ಮಾಡಿ ಸಪೋರ್ಟಿಂಗ್ ಲ್ಯಾಂಗ್ವೇಜಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಸೊ ಎಲ್ಲ ಸಪೋರ್ಟಿಂಗ್ ಲ್ಯಾಂಗ್ವೇಜಸ್ನು ಹಾಫ್ ಆನ್ ಅವರ್, ಒನ್ ಅವರಲ್ಲಿ ಜನ್ರೇಟ್ ಮಾಡಿಬಿಡ್ಬೋದು.
Okay okay
so technology use ಮಾಡ್ತಾಯಿದ್ದೀವಿ ಅಷ್ಟೆ.
ಬಟ್ ಕನ್ನಡದ ಕುಲಪುತ್ರ ಅಂತ ಹೇಳಿ ಪ್ರೂವ್ ಮಾಡಿದ್ದಾರೆ Dhruva Sarja. ವೆರಿ ವೆಲ್.
ಇಲ್ಲ, ಬೇರೆ ಭಾಷೆ ಬರಲ್ಲ ಬ್ರೋ.
ಕಣ್ ಇಲ್ಲ, ನಾವು ಕನ್ನಡದ ಮಕ್ಕಳು, ಕನ್ನಡದಲ್ಲಿ ಚಿತ್ರಗಳನ್ನು ಮಾಡಿ ಇಡೀ ದೇಶದಾದ್ಯಂತ, ಇಡೀ ಪ್ರಪಂಚದಾದ್ಯಂತ ಅದರ ಕಂಪನ್ನು ಪಸರಿಸುವಂತಹ ಕೆಲಸವನ್ನು ನೀವು ಮಾಡ್ತಿದ್ರಿ. I think hats off to you ಅಂತಲೇ ಹೇಳಬೇಕು. ಇನ್ನೊಂದು ವಿಚಾರವನ್ನು ನಾನಿಲ್ಲಿ ಕೇಳಲೇಬೇಕು. When it comes to ಈ ಚೈನೀಸ್ ಏನು ಸಿನಿಮಾನ ನೀವು ಈಗ ಅಂದರೆ I mean the Martin Chinese version ಏನಿದೆ, ಮಾರ್ಟಿನ್ ಸಿನಿಮಾದ ಟೀಸರನ್ನು ನೋಡಿ ಅಪ್ರೋಚ್ ಮಾಡಿದ್ರು ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದು. How was the process? ಹೆಂಗಾಯ್ ಹೆಂಗಾಯ್ತದು?
ಇಲ್ಲ, ಥ್ರೂ ಮ್ಯೂಚುವಲ್ ಫ್ರೆಂಡ್ ಪ್ರೊಡ್ಯೂಸರ್ಗೆ ಅಪ್ರೋಚ್ ಮಾಡಿ ಈ ಥರ ನಾವು ರಿಲೀಸ್ ಮಾಡ್ತೀವಿ, ನಾವೇ ಡಬ್ ಮಾಡ್ಕೊತೀವಿ ಅಂತ ಹೇಳಿದಾಗ ಅವ್ರ ಬಡ್ಜೆಟ್ ಕೇಳಿದ್ವಿ.
ಓಕೆ, ಹ್ಞೂ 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 ಹ್ಞೂ
ಸೊ ನಮ್ಮ ಬಡ್ಜೆಟಿಗೆ ವರ್ಕೌಟ್ ಆಗಿಲ್ಲ.
ಹ್ಞೂ
ಸೊ ನಾವೇ ಡಬ್ ಮಾಡಿಕೊಡೋಣ ಅಂತ ನಾವು ಟೀಮ್ ಡಿಸೈಡ್ ಮಾಡಿದ್ವಿ.
ಓಕೆ,
ಅದಾದಮೇಲೆ ರವಿ ಬಸ್ರೂರವರು ಸಿನಿಮಾ ನೋಡಿದಾಗ
ಹಾಂ
ವಿತೌಟ್ ರೀ ರೆಕಾರ್ಡಿಂಗೇ ನೋಡಬೇಕು ಅವ್ರು, ಯಾಕೆಂದರೆ ಅವರೇ ರೀ ರೆಕಾರ್ಡಿಂಗ್ ಮಾಡೋದ್ರಿಂದ ಸಿನಿಮಾ ನೋಡಿ ನೋಡಿದ ತಕ್ಷಣ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿದೆ ಅಂತ ಹೇಳಿದ್ರು.
ಹಾಂ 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 ಹ್ಞೂ ಓಕೆ,
ಸೊ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿತ್ತು. ನಾವು ಇನ್ಫ್ಯಾಕ್ಟ್ ಅವ್ರನ್ನ ಕೇಳಿದ್ವಿ, ಸುಮ್ಮನೆ ಮರ ಹತ್ತಿಸ್ಬಿಟ್ರೆ ಕರೆಕ್ಟಾಗಿ ಹೇಳಿ, ಬೇಡ ಅಂದರೆ ಕನ್ನಡದಲ್ಲಿ ಮಾತ್ರ ಮಾಡ್ಬಿಡ್ತೀವಿ ಇದು.
ಹ್ಞೂ <laughs>
ಸುಮ್ಮನೆ when we when we want to cater so many people, ಕರೆಕ್ಟಾಗಿದೆಯಾ ಅಂತ ನೋಡಬೇಕು ಅನ್ನೋದೇ ನಮ್ಮ ಒಂದು ಇದ್ದಿತ್ತು.
ಹ್ಞೂ ಹ್ಞೂ
ಬಟ್ ಅವ್ರು ನೋಡಿ ಇಲ್ಲ ಕಾನ್ಫಿಡೆಂಟಾಗಿ ಅವರು we can go ahead ಅಂದಾದಮೇಲೆ team decide ಮಾಡಿ ಪ್ರೊಡ್ಯೂಸರ್ ಹತ್ರ ಪಿಚ್ ಮಾಡಿ ಪ್ರೊಡ್ಯೂಸರ್ ಅಪ್ರೂವಲ್ ಕೊಟ್ಟಾದಮೇಲೆ ಇಷ್ಟು ನಡೆದಿತ್ತು.
ರೈಟ್.